ಇದು ನೋಡಿ, ನಾಲ್ಕು ಇಂಚಿನ ವಾಲನ್ನು ಎಷ್ಟು ಸುಲಭದಲ್ಲಿ ತಿರುಗಿಸ್ಬೋದು ನೋಡಿ. ಇದರಲ್ಲಿ ಮಧ್ಯದಲ್ಲಿ ಇರುವಂಥದ್ದು ಬಟರ್ಫ್ಲೈ ವಾಲು. ಇದಕ್ಕೆ ಫ್ಲ್ಯಾಂಜ್ ಕೂತ್ಕೊಳ್ಳಿಸಿ ಮತ್ತು ಟೈಲ್ ಪೀಸ್ ಹಾಕಿ ನಾಲ್ಕು ಇಂಚಿನ ಪೈಪ್ ಕೊಟ್ಟಿರುವಂಥದ್ದು. ಇದು ಮೂರು ಇಂಚಿನ ಸೈಜಿನದ್ದು, ಜೇನ್ ಕಂಪನಿಯದ್ದು. ಇದು ಕೂಡ ಆಪರೇಟ್ ಮಾಡಲಿಕ್ಕೆ ತುಂಬ ಈಸಿ ಇದೆ, ತುಂಬ ಸ್ಮೂತ್ ಇರ್ತದೆ ಈ ಥರ ಯೂನಿಯನ್ ಇದ್ದರೆ. ಹೆಚ್ಚಿನ ಕೃಷಿಕರು ಮಾಡೋ ತಪ್ಪು ಅಂತ ಹೇಳಿದರೆ ಏರ್ವಾಲ್ ಕೊಡ್ತಾರೆ, ಎಲ್ಲಿ ಕೊಡಬೇಕು ಅಂತೇಳಿ ಗೊತ್ತಿಲ್ಲ. ಏರ್ವಾಲ್ ಎಲ್ಲಿ ಕೊಡಬೇಕಾದ್ದು? ಬಾಲ್ವಾಲಿಗಿಂತ ನಂತರವ ಮೊದಲ? ಅದು ಪ್ರಶ್ನೆ. ಈ ಬಾಲ್ವಾಲನ್ನು ಕಟ್ಟಿದ ಕೂಡಲೇ ಆ ಸೈಡಿಂದ ನೀರು ಕೆಳಗೆ ಹೋಗ್ತದೆ, ಜೊತೆಗೆ ಗಾಳಿಯನ್ನು ಎಳ್ಕೊಳ್ತದೆ. ಗಾಳಿ ಹೋಗಲಿಕ್ಕೆ ಜಾಗ ಇಲ್ಲದಿದ್ದರೆ ಇಲ್ಲಿಂದ ನಂತರದ ಪೈಪು ಒಂದ ಚಟ್ಟೆಯಾಗಿ ಮುದ್ದೆ ಆಗ್ತದೆ ಅಥವಾ ಒಡೆಯುವ ಚಾನ್ಸ್ ಇದೆ. ಅದಕ್ಕಾಗಿ ನಮಸ್ತೆ, ತೋಟಕ್ಕೆ ನೀರಾವರಿ ಮಾಡುವಾಗ ನಾವು ಪೈಪ್ಲೈನ್ ಮಾಡಬೇಕಾಗ್ತದೆ. ಪೈಪ್ಲೈನಲ್ಲಿ ನೀರನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ಬಾಲ್ ವಾಲ್ ಅಥವಾ Gate valve ಹಾಕಲೇಬೇಕಾಗ್ತದೆ. ಟ್ಯಾಂಕಿಗಾದರೂ ಬೋರ್ವೆಲ್ಲಿಗಾದರೂ ನಾವು ವಾಲ್ವ್ ಹಾಕಲೇಬೇಕು. ಈ ವಾಲುಗಳಲ್ಲಿ ಬೇರೆ ಬೇರೆ ಟೈಪ್ ಇದೆ, ಅದು ಏನಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಈ ಮ್ಯಾನುವಲ್ ಆಗಿ ಆಪರೇಟ್ ಮಾಡೋದು ಅಂತ ಹೇಳಿದ್ರೆ ನಾವೇ ಕೈಯಲ್ಲಿ ತಿರುಗಿಸುವಂಥ ವಾಲುಗಳಲ್ಲಿ ಮುಖ್ಯವಾಗಿ ನಾಲ್ಕು ವಿಧ. ಒಂದು ಬಾಲ್ ವಾಲು, ಮತ್ತೊಂದು Gate valve, ಮತ್ತೊಂದು ಸ್ಲೂಯಿಸ್ ವಾಲು, ಮತ್ತೊಂದು ಬಟರ್ಫ್ಲೈ ವಾಲು. ಇವುಗಳನ್ನು ನಾಲ್ಕನ್ನು ಕೂಡ ನಾನಿವತ್ತು ಪರಿಚಯ ಮಾಡಿಕೊಡ್ತೇನೆ ನಿಮಗೆ. ಮೊದಲು ಬಟರ್ಫ್ಲೈ ವಾಲು ನೋಡುವ. ಇದು ನಾಲ್ಕು ಇಂಚಿನ ಸೈಜ್, ಮೂರು ಲಕ್ಷ ಲೀಟರ್ನ ಟ್ಯಾಂಕಿಗೆ ಔಟ್ಪುಟ್ಟಿಗೆ ಕೊಟ್ಟಿರುವಂಥದ್ದು. ಮೂರು ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಮಧ್ಯದಲ್ಲಿರುವಂಥದ್ದು ಬಟರ್ಫ್ಲೈ ವಾಲು. ಇದಕ್ಕೆ ಫ್ಲ್ಯಾಂಜ್ ಕೂತ್ಕೊಳ್ಳಿಸಿ ಮತ್ತು ಟೈಲ್ ಪೀಸ್ ಹಾಕಿ ನಾಲ್ಕು ಇಂಚಿನ ಪೈಪ್ ಕೊಟ್ಟಿರುವಂಥದ್ದು. ಅಲ್ಲಿ U P V C pipe ಬಂದಿದೆ, ನಂತರ ಪಿ ವಿ ಸಿಗೆ ಕನ್ವರ್ಟ್ ಮಾಡಿ ಇಲ್ಲಿ ಬಟರ್ಫ್ಲೈ ವಾಲ್ ಹಾಕಿದ್ದು. ಇದರ ಹ್ಯಾಂಡ್ಲ್ ಇದು ಈಗ ಆಫಲ್ಲಿದೆ, ಇದು ಆಫಲ್ಲಿದೆ, ಅದು ಆನಲ್ಲಿದೆ. ಇದನ್ನು ಆನ್ ಆಫ್ ಮಾಡಲಿಕ್ಕೆ ತುಂಬ ಈಸಿ, ತುಂಬ ಶಕ್ತಿಯನ್ನು ಹಾಕಬೇಕಾಗಿಲ್ಲ. ಈಗ ನಾಲ್ಕು ಇಂಚಿನ ಪೈಪ್ ಇದೆ, ತುಂಬ ನೀರಿದೆ ಅಂತ ಹೇಳಿದರೆ ಮಾಮೂಲಿ ವಾಲು ಕೊಟ್ಟರೆ ತುಂಬ ಕಷ್ಟ ಆಗ್ತದೆ, ಮತ್ತು ಅದರ ಲೈಫ್ ಕೂಡ ಕಡಿಮೆ, ಪಿ ವಿ ಸಿ ಕಡಿಮೆ ಕ್ವಾಲಿಟಿ ಇದೆ ಹಾಕಿದರೆ. ಅದಕ್ಕೋಸ್ಕರ ಇಲ್ಲಿ ಬಟರ್ಫ್ಲೈ ವಾಲು ಇನ್ಸ್ಟಾಲ್ ಮಾಡಿದ್ದು. ಈ ಫ್ಲ್ಯಾಂಜ್ಗಳಿಗೆ ಬೋಲ್ಟ್ ನೆಟ್ ಹಾಕಿದರೆ ಆಯಿತು, ಮಧ್ಯದಲ್ಲಿ ಫ್ಲ್ಯಾಂಜ್ ವಾಷರ್ ಹಾಕಬೇಕಾಗಿಲ್ಲ, ಅದರಲ್ಲೇ ವಾಷರ್ ಬರ್ತದೆ. ಇದು ನೋಡಿ, ನಾಲ್ಕು ಇಂಚಿನ ವಾಲನ್ನು ಎಷ್ಟು ಸುಲಭದಲ್ಲಿ ತಿರುಗಿಸ್ಬೋದು ನೋಡಿ. ಇದರಲ್ಲಿ ಮಾರ್ಕ್ ಇರ್ತದೆ, ನಾವು ಬೇಕಾದಷ್ಟು ಜಾಗಕ್ಕೆ ಆನ್ ಕೂಡ ಆಫ್ ಕೂಡ ಮಾಡ್ಬೋದು. ಈಗ ಆಫ್ ಹೀಗೆ ಮಾಡಿದರೆ ತಿರುಗುವುದಿಲ್ಲ, ಇಲ್ಲಿ ಲಾಕ್ ಆಗಿರ್ತದೆ ನೋಡಿ. ಹೀಗೆ ಮಾಡಿಯೇ ತಿರುಗಿಸಬೇಕು, ಬಿಟ್ಟರೆ ಪುನಃ ಲಾಕ್ ಆಗ್ತದೆ ಈ ಥರ. ಇನ್ನು ಬಾಲ್ ವಾಲ್ ನೋಡುವ. ಬಾಲ್ ವಾಲು ಅಂತ ಹೇಳಿದರೆ ಈ ವಾಲ್ವಿನ ಒಳಗೆ ಬಾಲ್ ಇದ್ದರೆ ಅದು ಬಾಲ್ ವಾಲು. ಇದು P V C ball valve. ಕಬ್ಬಿಣದಲ್ಲಿ ಕೂಡ ಬಾಲ್ ವಾಲ್ ಬರ್ತದೆ, ಅದರಲ್ಲಿಯೂ ಎರಡು ವಿಧ ಇದೆ ಪಿ ವಿ ಸಿಯಲ್ಲಿ. ಇದು ಯೂನಿಯನ್ ಟೈಪ್, ಇನ್ನು ಮಾಮೂಲಿ ಯೂನಿಯನ್ ಇಲ್ಲದೆ ಪ್ಲೇನ್ ಬಾಲ್ ವಾಲ್ ಬರ್ತದೆ. ಇದು ಮೂರಿಂಚಿನ ಸೈಜಿನದ್ದು, ಜೇನ್ ಕಂಪನಿಯದ್ದು. ಇದು ಕೂಡ ಆಪರೇಟ್ ಮಾಡಲಿಕ್ಕೆ ತುಂಬ ಈಸಿ ಇದೆ, ತುಂಬ ಸ್ಮೂತ್ ಇರ್ತದೆ ಈ ಥರ ಯೂನಿಯನ್ ಇದ್ದರೆ. ಯೂನಿಯನ್ ಇಲ್ಲದಿದ್ದರೆ ಸ್ವಲ್ಪ ಹಾರ್ಡ್ ಆಗ್ತದೆ, ನಮಗೆ ತಿರುಗಿಸ್ಲಿಕ್ಕೆ ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ.
ಇದರಲ್ಲಿ ಮೇಲೆ ಡೈರೆಕ್ಷನ್ ಕೂಡ ಕೊಟ್ಟಿದ್ದಾರೆ, ಕ್ಲೋಸ್ ಮತ್ತು ಓಪನ್. ಈ ಯೂನಿಯನ್ ಟೈಪ್ ಇದ್ದರೆ ಅಡ್ವಾಂಟೇಜ್ ತುಂಬ ಇದೆ, ಇದು ಅಷ್ಟು ಬೇಗಕ್ಕೆ ಹಾಳಾಗೋದಿಲ್ಲ ಮತ್ತು ಸ್ಮೂತ್ನೆಸ್ ಫ್ರೀಯಾಗಿ ನಮಗೆ ಮೂವ್ಮೆಂಟ್ ಮಾಡಲಿಕ್ಕೆ ಆಗ್ತದೆ. ಮತ್ತು ಏನಾದರೂ ಕಾರಣದಿಂದ ಈ ಹ್ಯಾಂಡಲ್ ಅಥವಾ ಇಲ್ಲಿ ಯೂನಿಯನ್ ಡ್ಯಾಮೇಜ್ ಆದರೆ ನಮಗೆ ಬೇರೆ ಸಿಕ್ಕಿಸ್ಲಿಕ್ಕೂ ಆಗ್ತದೆ, ಹಳೆ ಪೈಪಿಗೆ ಕೂಡ ಫಿಟ್ ಮಾಡಲಿಕ್ಕೆ ಆಗ್ತದೆ. ಈ ರೀತಿಯ P V C ball valve ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇದು ಯೂನಿಯನ್ ಇಲ್ಲದ ಮಾಮೂಲಿ ವಾಲು, ಗಮ್ ಹಾಕಿ ಡೈರೆಕ್ಟ್ ಫಿಟ್ ಮಾಡಿದರೆ ಆಯಿತು. ಯೂನಿಯನ್ ಇದ್ದರೂ ಕೂಡ ಗಮ್ ಹಾಕಿ ಫಿಟ್ ಮಾಡ್ಬೋದು. ಎರಡರಲ್ಲಿ ಕೂಡ ಥ್ರೆಡೆಡ್ ಮತ್ತು ಪ್ಲೇನ್ ಬಾಲ್ ವಾಲ್ ಬರ್ತದೆ. ಇನ್ನೊಂದು gate valve. Gate valve P V ಸಿಯಲ್ಲಿಯೂ ಬರ್ತದೆ, ಬ್ರಾಸಲ್ಲಿಯೂ ಬರ್ತದೆ, ಕಬ್ಬಿಣದಲ್ಲಿಯೂ ಬರ್ತದೆ, ಸ್ಟೀಲಲ್ಲಿಯೂ ಬರ್ತದೆ. ಇದೀಗ ಜೈನಿ ಕಂಪನಿಯ ಸ್ಯಾಂಡ್ ಫಿಲ್ಟರಲ್ಲಿ ಬಂದಿರುವಂಥ Gate ವಾಲು ಬ್ರಾಸ್ ಇದು. ಇದರ ಒಳಗೆ ಪಾರ್ಟ್ ಕೂಡ ಹಿತ್ತಾಳೆದೇ ಆಗಿರ್ತದೆ. ಅದು ಈ ಥರ ಒಂದು ಪ್ಲೇಟ್ ಟೈಪ್ ಇರುವ ಕಾರಣ, Gate ಟೈಪ್ ಕಾಣುವ ಕಾರಣ ನಾವು Gate ವಾಲ್ ಅಂತ ಹೇಳುವಂಥದ್ದು. ಇದನ್ನು ಈ ರೀತಿ ತಿರುಗಿಸಿ ಆನ್ ಆಫ್ ಮಾಡುವಂಥದ್ದು. ಇನ್ನೊಂದಿರುವಂಥದ್ದು ಸ್ಲೂಯಿಸ್ ವಾಲ್. ಈ ಸಣ್ಣದನ್ನು ನಾವು Gate ವಾಲ್ ಅಂತ ಹೇಳ್ತೇವೆ, ಅದನ್ನೇ ದೊಡ್ಡ ಸೈಜ್ ಬಂದರೆ ಅದು ಸ್ಲೂಯಿಸ್ ವಾಲ್. ನಮಗೆ ಸ್ಲೂಯಿಸ್ ವಾಲೆಲ್ಲ ಎರಡು ಕೈಲಿ ಹಿಡಿದು ತಿರುಗಿಸಬೇಕಾಗ್ತದೆ. ದೊಡ್ಡ ಮುನ್ಸಿಪಾಲಿಟಿ ಪೈಪ್ಗಳಲ್ಲೆಲ್ಲ ನೀವು ನೋಡಿರ್ಬೋದು, ಮೂರಿಂಚು, ನಾಲ್ಕು ಇಂಚು, ಐದು ಇಂಚು, ಆರು ಇಂಚು ಆ ತರಹದ ದೊಡ್ಡ ದೊಡ್ಡ ಪೈಪ್ಗಳಿಗೆ ನಾವು ಸ್ಲೂಯಿಸ್ ವಾಲ್ ಹಾಕಬೇಕಾಗ್ತದೆ. ಸಣ್ಣ Gate ವಾಲ್ ಹಾಕಿದರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ, ಪ್ರೆಷರ್ ಲಾಸು ಬರ್ತದೆ, ನಮಗೆ ಮೇಂಟೆನೆನ್ಸ್ ಕೂಡ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ದೊಡ್ಡ ಸೈಜಲ್ಲಿ ನಾವು ಸ್ಲೂಯಿಸ್ ವಾಲ್ನ ಉಪಯೋಗ ಮಾಡ್ತೇವೆ. ಇದರ ಜೊತೆಗೊಂದು ಸಣ್ಣ ಮಾಹಿತಿ ಏರ್ ವಾಲ್ ಬಗ್ಗೆ. ಏರ್ ವಾಲ್ ನಾವು ಪೈಪಲ್ಲಿ ಕೊಡಲೇಬೇಕಾಗ್ತದೆ. ಜಾಗ ಏರು ತಗ್ಗಿದ್ದರೆ ಏರ್ ವಾಲ್ ಮಸ್ಟ್. ಟ್ಯಾಂಕಿ ಆಗಿರಲಿ, ಬೋರ್ವೆಲ್ ಆಗಿರಲಿ, ಏರ್ ವಾಲ್ ಇರಲೇಬೇಕು. ಟ್ಯಾಂಕಿ ಪ್ರೆಷರ್ ಕಡಿಮೆ ಇದೆ ಅಂತ ಹೇಳಿದರೆ ನಾವು ಏರ್ ವೆಂಟ್ ಕೊಡಬೇಕಾಗ್ತದೆ. ಅಂದರೆ ಟೀ ಹಾಕಿ ಪೈಪು ಟ್ಯಾಂಕಿಂದ ಎತ್ತರಕ್ಕೆ ಬೇಕು. ಇಲ್ಲಿ ಟ್ಯಾಂಕಿನ ಸೈಜ್ ತುಂಬ ದೊಡ್ಡದಿರುವ ಕಾರಣ, ಪ್ರೆಷರ್ ಇರುವ ಕಾರಣ ಏರ್ ವಾಲ್ ಕೊಟ್ಟಿದ್ದೇವೆ. ಇಲ್ಲಿ ನೋಡಿ, ಹೆಚ್ಚಿನ ಕೃಷಿಕರು ಮಾಡೋ ತಪ್ಪು ಅಂತ ಹೇಳಿದರೆ ಏರ್ ವಾಲ್ ಕೊಡ್ತಾರೆ, ಎಲ್ಲಿ ಕೊಡಬೇಕು ಅಂತೇಳಿ ಗೊತ್ತಿಲ್ಲ. ಏರ್ ವಾಲ್ ಎಲ್ಲಿ ಕೊಡಬೇಕಾದ್ದು? ಬಾಲ್ ವಾಲ್ಗಿಂತ ನಂತರವ ಮೊದಲ? ಅದು ಪ್ರಶ್ನೆ. ಈಗ ನಾನಿರುವಂಥದ್ದು ಈ ಜಾಗದ ಎತ್ತರದ ಪ್ರದೇಶದಲ್ಲಿ, ಇಲ್ಲಿಂದ ಕೆಳಗೆ ಪೈಪ್ಲೈನ್ ಹೋಗುವಂಥದ್ದು. ಅಷ್ಟಾಗುವಾಗ ಇಲ್ಲಿ ಬಾಲ್ ವಾಲು ಅಂದರೆ ಕಂಟ್ರೋಲ್ ವಾಲು ಇದೆ, ಅದರ ನಂತರ ನಾವು ಏರ್ ವಾಲ್ ಕೊಡಬೇಕು. ಯಾಕಂದರೆ ಈ ಬಾಲ್ ವಾಲನ್ನು ಕಟ್ಟಿದ ಕೂಡಲೇ ಆ ಸೈಡಿಂದ ನೀರು ಕೆಳಗೆ ಹೋಗ್ತದೆ, ಜೊತೆಗೆ ಗಾಳಿಯನ್ನು ಎಳ್ಕೊಳ್ತದೆ. ಗಾಳಿ ಹೋಗಲಿಕ್ಕೆ ಜಾಗ ಇಲ್ಲದಿದ್ದರೆ ಇಲ್ಲಿಂದ ನಂತರದ ಪೈಪು ಒಂದ ಚಟ್ಟೆಯಾಗಿ ಮುದ್ದೆ ಆಗ್ತದೆ ಅಥವಾ ಒಡೆಯುವ ಚಾನ್ಸ್ ಇದೆ. ಅದಕ್ಕಾಗಿ Gate ವಾಲ್ ಇದೆಯಲ್ಲ, ಅದರ ನಂತರ ನಾವು ಏರ್ ವಾಲ್ ಕೊಡಬೇಕು. ತುಂಬ ಇಳಿಜಾರಿದೆ, ಪೈಪ್ಲೈನ್ ತುಂಬ ಇದೆ ಅಂತ ಹೇಳಿದರೆ ಒಂದು ಎರಡು ಮೂರು ಕಡೆಯಲ್ಲಿ ಆದರೂ ನಾವು ಏರ್ ವಾಲನ್ನು ಕೊಡಬೇಕಾಗ್ತದೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ, ಸಿಕ್ಕಾಬಟ್ಟೆ ಬಿಸಿಲಿದೆ, ಹಾಗಾಗಿ ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಇದೆ, ಕ್ಷಮೆ ಇರಲಿ.